ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಇವತ್ತಿನಿಂದ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಜುಗಾರಿಕ್ರಾಸ್ ಓದ್ತಾ ಇದ್ದೇನೆ. ಇವತ್ತು ಮೊದಲನೇ ಅಧ್ಯಾಯ ಶುರು ಮಾಡ್ತೇನೆ. ಆಶ್ಚರ್ಯವಾಗಬಹುದು, ಸಹಸ್ರಾರು ಚದರ ಮೈಲಿ ವಿಸ್ತಾರದ ಕಾಡಿನ ನಟ್ಟ ನಡುವೆ ನಾಲ್ಕಾರು ದಾರಿ ಕೂಡುವ ಈ ಸರ್ಕಲ್ಲಿಗೆ ಯಾಕೆ ಜುಗಾರಿಕ್ರಾಸ್ ಎಂದು ಹೆಸರಿಟ್ಟಿದ್ದಾರೆ ಎಂದು. ಆ ನಿರ್ಜನ ಪ್ರದೇಶದಲ್ಲಿ ಯಾವ ಗಿರಾಕಿ ಸಿಕ್ಕುತ್ತದೆಂದು ಕಾಯುತ್ತಾ ಬಾಡಿಗೆ ಟ್ಯಾಕ್ಸಿಗಳು ನಿಂತಿರುತ್ತವೆಂದು. ಆ ಕೂಡು ರಸ್ತೆಗಳಲ್ಲಿ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಕೊಲ್ಲೂರು, ಉಡುಪಿ, ಕಾರ್ಕಳ ಮುಂತಾದಲ್ಲಿಗೂ ಹೋಗುವ ರಸ್ತೆಗಳಿರುವುದರಿಂದ ಅಲ್ಲಿಗೆ ಹೋಗುವವರು ಟ್ಯಾಕ್ಸಿ ಮಾಡಿಕೊಂಡು ಹೋಗುತ್ತಾರೇನೋ ಎಂದು ಶಂಕಿಸಬಹುದು. ಈ ಪುಣ್ಯಕ್ಷೇತ್ರಗಳಿಗೆ ಹೋಗಬಹುದೆಂಬುದೇನೋ ನಿಜ, ಆದರೆ ಅಲ್ಲಿಗೆ ಬಂದು ಟ್ಯಾಕ್ಸಿ ಮಾಡಿಕೊಂಡು ಹೋಗುವವರು ಯಾರು? ಈ ಪ್ರಶ್ನೆಗೆ ಮಾತ್ರ ಉತ್ತರ ಕೇಳಬೇಡಿ. ಅಲ್ಲಿ ಫಾರೆಸ್ಟ್ ಚೆಕ್ ಪೋಸ್ಟಿನ ಬಳಿ ಒಂದು ದೊಡ್ಡ ಚಾ ಹೋಟೆಲ್ಲು ಸದಾ ನೊಣ ಹೊಡೆಯುತ್ತಾ ಬಿದ್ದಿರುತ್ತದೆ. ಅಲ್ಲಿರುವ ಇಬ್ಬರೇ ಗಿರಾಕಿ, ಫಾರೆಸ್ಟರ್ ಮತ್ತು ಗಾರ್ಡಿಗೆ ಹಠ ಬಿಟ್ಟಿ ಚಾ ಒದಗಿಸುತ್ತಾ ಅದನ್ನು ನಡೆಸುತ್ತಿರುವವರು ಯಾರು? ಅದನ್ನು ಕಟ್ಟಿಸಿದವರು ಯಾರು? ಹೀಗೆ ಈ ಭಯಂಕರ ಏಕಾಂತದ ಜುಗಾರಿಕ್ರಾಸ್ ನೋಡಿದವರಿಗೆ ನೂರಾರು ಕೌತುಕದ ಪ್ರಶ್ನೆಗಳು ಕಾಡುವುದರಲ್ಲಿ ಅನುಮಾನವೇ ಇಲ್ಲ. ಜುಗಾರಿ ಕ್ರಾಸಿನ ಎಲ್ಲ ದಾರಿಗಳಿಗೂ ಒಂದೊಂದು ಬಲವಾದ ಗಳುವನ್ನು ಅಡ್ಡಲಾಗಿ ಕವೆಗೋಲಿನ ಮೇಲೆ ಕೂರಿಸಿರುತ್ತಾರೆ. ಮೊದಲು ಆ ಬಿದಿರು ಬೊಂಬುಗಳಿಗೆ ಒಂದೊಂದು ಕೆಂಪು ಲಾಟಿನನ್ನು ಹೋಗಿ ಬರುವ ವಾಹನಗಳಿಗೆ ಸುಲಭವಾಗಿ ಗುರುತಿಸಲು ಸಾಧ್ಯವಾಗಲೆಂದು ಕಟ್ಟಿರುತ್ತಿದ್ದರು. ಆದರೆ ಅಲ್ಲಿ ನಡೆಯುವ ಕಾಳ ವ್ಯವಹಾರದ ದಂಧೆ ಇವ್ಯಾವುದನ್ನು ಗಮನಿಸುವ ಸ್ಥಿತಿಯಲ್ಲಿ ಇಲ್ಲದ್ದರಿಂದ ದಿನಕ್ಕೊಂದು ಬೊಂಬು ಮುರಿದು ಲಾಟಿನು ಪುಡಿ ಪುಡಿಯಾಗಿ ಅರಣ್ಯ ಇಲಾಖೆ ಈ ಲುಕ್ಸಾನು ತಡೆಯಲಾರದೆ ಲಾಟಿನು ಕಟ್ಟುವುದನ್ನು ಕೈದು ಮಾಡಿ ರಸ್ತೆ ಪಕ್ಕ ಅರಣ್ಯದಲ್ಲಿ ರಾಶಿ ಬಿದ್ದಿರುತ್ತಿದ್ದ ಬಿದಿರುಗಳನ್ನೇ ಒಂದೊಂದನ್ನು ತಂದು ಕೂರಿಸುತ್ತಿದ್ದರು. ಈ ಮಾರ್ಪಾಡಿನ ಅನಂತರವೇ ಅಲ್ಲಿನ ಫಾರೆಸ್ಟರ್ ಇಕ್ಬಾಲ್ ಸಾಬರಿಗೂ ಗಾರ್ಡ್ ಗುರಪ್ಪನಿಗೂ ಗೊತ್ತಾಗಿದ್ದು, ಲಂಚಕ್ಕೆ ಇಲ್ಲಿ ಹೋಗಿ ಬರುವ ವಾಹನಗಳನ್ನು ತಡೆದು ತಪಾಸಣೆ ಮಾಡಿ ಕೇಳಬೇಕಾದ್ದು ಇಲ್ಲ ಎಂದು. ಅದು ಸದ್ದಿಲ್ಲದೆ ಹೇಗೋ ತಾವು ಕುಳಿತಲ್ಲಿಗೆ ಬಂದು ಮನೆಗೆ ಬೀಳುತ್ತದೆ ಎಂದು. ಈ ಜ್ಞಾನೋದಯದ ಅನಂತರ ಅವರು ಖದೀಮರ ವಾಹನಗಳ ತಂಟೆಗೆ ಹೋಗುವುದನ್ನೇ ಬಿಟ್ಟು ಬಿಟ್ಟರು. ಭತ್ತ, ಹುಲ್ಲು ಇತ್ಯಾದಿಗಳನ್ನು ಹೊತ್ತು ತರುವ ಚಿಲ್ಲರೆ ರೈತರ ಗಾಡಿಗಳಿಗೆ, ಅಂಟುವಾಳ ಸಾಗಿಸುವ ಬ್ಯಾರಿಗಳಿಗೆ, ಪುಡಿ ವ್ಯಾಪಾರಿಗಳಿಗೆ ಮಾತ್ರ ಕಾಟ ಕೊಡುತ್ತಿದ್ದರು. ರೈತರ ಕೈಯಲ್ಲಿ ಅವರು ದುಡ್ಡು ಕೀಳುತ್ತಿದ್ದ ವಿಧಾನ ಮಾತ್ರ ಬಹಳ ಸರಳವಾಗಿತ್ತು. ಫಾರೆಸ್ಟರ್ ಇಕ್ಬಾಲ್ ಗಾರ್ಡ ಗುರಪ್ಪನಿಗೆ ಗಾಡಿ ತಪಾಸಣೆ ಮಾಡಲು ಹೇಳುತ್ತಿದ್ದ. ಗುರಪ್ಪ ಇದಕ್ಕಾಗಿಯೇ ಮಾಡಿಟ್ಟುಕೊಂಡಿದ್ದ ತೆಳುವಾದ ಗಳುವನ್ನು ತೆಗೆದುಕೊಂಡು ಹುಲ್ಲಿನ ರಾಶಿಗೆ ಚುಚ್ಚಿ ತೂರಿಸಿ ಒಳಗೇನನ್ನಾದರೂ ಬಚ್ಚಿಟ್ಟಿದ್ದಾರೆಯೋ ನೋಡುತ್ತಿದ್ದ. ಈ ಎಲ್ಲ ಕಾರ್ಯಕ್ರಮ ನಡೆಯುತ್ತಿರಬೇಕಾದರೆ ರೈತರಿಗೆ ಅರ್ಥವಾಗಿ ಐದೋ ಹತ್ತೋ ಬಿಚ್ಚಿದನೋ ಸರಿ. ದುಡ್ಡು ಕೈಗೆ ಬಂದೊಡನೆ ಇಕ್ಬಾಲ್, ಇಳಿಯೋ ಇಳಿಯೋ, ಏನೂ ಇರಂಗೆ ಕಾಣೋದಿಲ್ಲ ಎಂದು ಕೆಳಗಿನಿಂದಲೇ ಹೇಳುತ್ತಿದ್ದ. ದುಡ್ಡು ಬಿಚ್ಚಲಿಲ್ಲವೋ ಗುರಪ್ಪ ಗಾಡಿ ಮೇಲಿನಿಂದಲೇ, ಗಳಕ್ಕೆ ಏನೋ ಗಟ್ಟಿ ತಾಗಿದ ಹಾಗೆ ಕಾಣ್ತಿದೆ ಸಾರ್ ಎಂದು ಹೇಳುತ್ತಿದ್ದ. ಸರಿ, ಗಾಡಿಗೆ ತುಂಬಿದ ಹುಲ್ಲು ಮೆದೆಯನ್ನೆಲ್ಲ ಅನ್ಲೋಡ್ ಮಾಡು ಎಂದು ಹಿಡಿದುಕೊಳ್ಳುತ್ತಿದ್ದರು. ಐದೋ ಹತ್ತೋ ಲಂಚ ಉಳಿಸಲು ಹೋದ ರೈತ ಗಾಡಿ ಅನ್ಲೋಡ್ ಮಾಡಿ ಮತ್ತೆ ಲೋಡು ಮಾಡುವ ತೊಂದರೆಗೆ ಸಿಕ್ಕಿಕೊಂಡು ನರಮಾಗಿ ಬಾಲ ಮುದುರಿಕೊಳ್ಳುತ್ತಿದ್ದ. ಆಮೇಲೆ ರೈತರ ನಾಟಕ ಶುರುವಾಗುತ್ತಿತ್ತು. ಕ್ರಮಬದ್ಧ ಪೂಜಾ ವಿಧಿಯಂತೆ ಪ್ರತಿ ಸಾರಿಯೂ ಪುನರಾವರ್ತನೆಯಾಗುವ ವಿಧಿಗಳಿವು. ರೈತರು ತಮ್ಮ ತೊಂದರೆ ತಾಪತ್ರಯಗಳನ್ನು ಅಮೂಲಾಗ್ರವಾಗಿ ಅವರಿಬ್ಬರೆದುರು ತೋಡಿಕೊಳ್ಳುತ್ತಿದ್ದರು. ಗಾರ್ಡ್ ಗುರಪ್ಪ ಅದಕ್ಕೆಲ್ಲ ಸಹಾನುಭೂತಿ ಸೂಚಿಸುತ್ತಾ, ನಾವು ಜನಗಳ ಕಷ್ಟ ಸುಖ ನೋಡೇ ಕಾನೂನು ಚಾಲಿಸ್ತೀವಿ ಅಂತಿಟ್ಕೋ, ಕಾನೂನಿನದೇ ಅಂತ ಕಣ್ಣು ಮುಚ್ಚಿಕೊಂಡು ಮಕ ಮಾರೆ ನೋಡದೆ ಇರಕ್ಕಾಗಲ್ಲ ಎಂದು ತಾನು ಮಾತ್ರ ರೈತರ ಪರ ಇರುವಂತೆ ಮಾತಾಡುತ್ತಿದ್ದ. ಕೊನೆಗೆ, ನೀವು ಸ್ವಲ್ಪ ನಮ್ಮದು ಕಷ್ಟ ಸುಖ ನೋಡಬೇಕು ಎಂದು ದಾರಿ ಹೋಕರಿಗೆ ಗಂಟು ಬೀಳುತ್ತಿದ್ದರು. ಕೂತಲ್ಲಿಗೆ ಸಂಬಳ ಮತ್ತು ಮಾಮೂಲಿ ಸಲೀಸಾಗಿ ಬಂದು ಬೀಳುತ್ತಿದ್ದರೂ ಇವರು ದಾರಿಯಲ್ಲಿ ಓಡಾಡುವ ಅಮಾಯಕರಿಗೆ ಹಿಂಸೆ ಕೊಡುತ್ತಿದ್ದುದಕ್ಕೆ ಕಾರಣ ಫಾರೆಸ್ಟರ್ ಇಕ್ಬಾಲ್ ಸಾಬರ ಲೋಭವೇ ಹೊರತು ಮತ್ತೇನೂ ಅಲ್ಲ. ತಮ್ಮ ಜಾತಿಯವನೊಬ್ಬ ಅರಣ್ಯ ಮಂತ್ರಿಯಾಗಿದ್ದಾಗ ಅರವತ್ತು ಸಾವಿರ ಲಂಚ ಕೊಟ್ಟು ಈ ಜಾಗಕ್ಕೆ ಹಾಕಿಸಿಕೊಂಡೆ. ಬೇರೆ ಕಡೆಗೆ ವರ್ಗ ಆಗುವುದಕ್ಕೆ ಮೊದಲು ನಾನು ಕೊಟ್ಟಿದ್ದಾದರೂ ಗಿಟ್ಟಬೇಡವೇ ಎಂದು ಆತನ ವಾದ. ಪ್ರತಿಯೊಬ್ಬರ ಬಳಿ ಲಂಚ ಕೇಳುವಾಗಲೂ ಅವನು ಇದನ್ನು ಘಂಟಾಘೋಷವಾಗಿ ಹೇಳುತ್ತಿದ್ದ. ಅಷ್ಟಲ್ಲದೆ ಪ್ರತಿ ತಿಂಗಳು ಮೇಲಿನವರಿಗೆ ಎಷ್ಟೆಷ್ಟು ಕಳಿಸಬೇಕು, ಅರಣ್ಯಾಧಿಕಾರಿಗಳು ಫಾರೆಸ್ಟ್ ಬಂಗಲೆಯಲ್ಲಿ ಉಳಿದುಕೊಂಡು ವಜಾ ಮಾಡಿದ್ದಕ್ಕೆ ತನಗೆಷ್ಟು ಖರ್ಚು ಬಿದ್ದಿದೆ ಇತ್ಯಾದಿಗಳ ವಿವರಗಳನ್ನು ಕೊಡುತ್ತಿದ್ದ. ಹೀಗಿದ್ದವನ ಪುಂಗಿ ಹಠಾತ್ತಾಗಿ ಬಂದಾಗಿ ಅವನು ಆಫೀಸಿನಿಂದ ಹೊರಗೆ ಬರುವುದನ್ನೇ ಸಂಪೂರ್ಣ ತ್ಯಜಿಸಿದ್ದಕ್ಕೆ ಕೆಲವು ಕ್ಷುಲ್ಲಕ ಘಟನೆಗಳು ಕಾರಣವಾದವು. ಒಮ್ಮೆ ಬಿಳ್ಳೂರಿಂದ ಹುಲ್ಲು ತುಂಬಿಕೊಂಡು ಬರುತ್ತಿದ್ದ ಗಾಡಿ ಸಾಲನ್ನು ತಡೆದು ಯಥಾಪ್ರಕಾರ ತಪಾಸಣೆಯ ನಾಟಕ ಪ್ರಾರಂಭ ಮಾಡಿದ್ದರು.
ಗಾಡಿ ಸಾಲಿನಲ್ಲಿದ್ದ ಒಬ್ಬಿಬ್ಬರು ಹಸುರು ಟವಲ್ಲಿನ ರೈತರು ಯಾಕೋ ಒಳ್ಳೆ ಮೂಡಿನಲ್ಲಿರಲಿಲ್ಲ. ಜಗಳ ಪಗಳ ಆದರೆ ಅವರದೇ ಮೆಜಾರಿಟಿ ಇರುವುದನ್ನು ನೋಡಿದ ಮೇಲೆ ಅವರಿಗೆ ಕೊಂಚ ಧೈರ್ಯವೇ ಬಂದಿರಬೇಕು. ನಿನ್ನ ತಪಾಸಣೆ ಬೇಕಾದ್ದು ಮಾಡಿಕೊ, ಆದರೆ ಹುಲ್ಲು ಮಾತ್ರ ಕೆಳಗೆ ಹಾಕಿದ್ದನ್ನು ನೀನೇ ತುಂಬಿ ಲೋಡು ಮಾಡಿಕೊಡಬೇಕು ಎಂದು ರಾಂಗ್ ಮಾಡುತ್ತಾ ಕುಳಿತರು. ಒಂದು ಗಾಡಿಯ ಹುಲ್ಲನ್ನೆಲ್ಲ ಕೆಳಗೆ ಸುರುವಿ ಕುಳಿತಿದ್ದ ಇಕ್ಬಾಲ್ ಸಾಬಿಗೆ ರೇಗಿ ಹೋಯಿತು. ತನ್ನಂಥ ಆಫೀಸರಿಗೆ ಲೋಡು ಮಾಡಿಕೊಡು ಎಂದು ಆಜ್ಞಾಪಿಸುತ್ತಿದ್ದಾರಲ್ಲ ಗಾಂಚಲಿ ಸೂಳೆ ಮಕ್ಕಳು, ನಾನೇನು ಇವರ ಜವಾನರಿಗೆ ಕೆಟ್ಟು ಹೋದೆನೆ ಎಂದುಕೊಂಡು ತನ್ನ ಬಳಿ ಜೋಡು ನಳಿಗೆ ತೋಟ ಕೋವಿ ಇದೆ ಎಂದು, ಫೈರಿಂಗಿಗೆ ಸಹ ತನಗೆ ಪರವಾನಗಿ ಇದೆ ಎಂದು ರೋಪ್ ಹಾಕಿ ಆಫೀಸಿನೊಳಗಿಂದ ಜೋಡು ನಳಿಗೆ ತೋಟ ಕೋವಿಯನ್ನು, ಎರಡು ಕೆಂಬಣ್ಣದ ಎಲ್ ಜಿ ತೋಟಗಳನ್ನು ತಂದು ಸಹ ತೋರಿಸಿದ. ಆ ಒರಟು ರೈತರು ಕೋವಿ ಗೀವಿಗೆ ಬಗ್ಗುವ ಹಾಗೆ ಕಾಣಲಿಲ್ಲ. ಆ ಕಾಡಿನ ದಟ್ಟ ಏಕಾಂತದಲ್ಲಿರುವ ಈ ಇಬ್ಬರು ಕ್ಷುದ್ರಜೀವಿಗಳ ಬೆದರಿಕೆಗಳು ಅವರಿಗೆ ಭಯ ಹುಟ್ಟಿಸಲಿಲ್ಲ. ನಿನ್ಗೇನಾದರೂ ಬುದ್ಧಿಗಿದ್ದಿ ಇದೆಯೇನಯ್ಯ? ಡಿಪಾರ್ಟ್ಮೆಂಟಿನವರು ಕೊಟ್ಟಿರೋದು ಎರಡು ತೋಟ, ಅದ್ರಾಗೆಷ್ಟು ಜನನ ಅಂತ ಸಾಯಿಸ್ತೀಯ? ತೋಟ ಖಾಲಿ ಆದಮೇಲೆ ನಿನ್ನ ಕತೆ? ಖಾಲಿ ಕೋವಿ ಹಿಡ್ಕೊಂಡು ಗುದ್ದಾಡ್ತೀಯಾ? ನಾವೆಷ್ಟು ಜನ ಇದ್ದೀವಿ, ನೀವೆಷ್ಟು ಜನ ಇದ್ದೀರಾ ಲೆಕ್ಕ ನೋಡಿದೀಯಾ ಎಂದು ತರಳೆ ತೆಗೆದದ್ದಲ್ಲದೆ ಗಾಡಿಗಳನ್ನೆಲ್ಲ ಎರ್ರ ಬಿರ್ರಿ ರಸ್ತೆಯಲ್ಲಿ ನಿಲ್ಲಿಸಿ ಕೆಳಗೆ ಹಾಕಿದ ಹುಲ್ಲನ್ನು ಗಾಡಿಗೆ ತುಂಬಿ ಕೊಟ್ಟ ಹೊರತು ರಸ್ತೆ ಬಿಡುವುದಿಲ್ಲೆಂದು ಹಠ ಹಿಡಿದು ಕುಳಿತರು. ಆ ಕಡೆ ಈ ಕಡೆ ಬಸ್ಸುಗಳು, ಲಾರಿಗಳು ಹಲವಾರು ಜಮಾಯಿಸಿದವು. ಒಬ್ಬಿಬ್ಬರು ಇಳಿದು ಬಂದು ಏನು ಸಮಾಚಾರ ಎಂದು ವಿಚಾರಿಸಿದರು. ಮಿಕ್ಕವರೆಲ್ಲ ವಾಹನಗಳೊಳಗೆ ಕುಳಿತುಕೊಂಡು ಪ್ಯಾ ಪ್ಯಾ ಪೀ ಪೀ ಎಂದು ಹಾರನ್ ಕೂಗಿಸಿ ಅಸಾಧ್ಯ ಗಡಿಬಿಡಿ ಎಬ್ಬಿಸಿದರು. ಫಾರೆಸ್ಟರಿಗೆ ರೈತರ ಮೇಲೆ ನಖಶಿಖಾಂತ ಕೋಪ ಬಂದರೂ ಜಮಾಯಿಸಿದ್ದ ಜನಗಳನ್ನು ತನ್ನ ಪರವಾಗಿಸಿಕೊಳ್ಳಲು, ನಿಮ್ಮ ಮಿನಿಸ್ಟರೇ ಮಾಡಿರೋ ಕಾನೂನು, ನಿಮ್ಮದೇ ಸರ್ಕಾರ, ಕಾನೂನು ಮೀರೋಕ್ಕಾಗುತ್ತಾ ನಾವು? ಕಾನೂನು ತೆಗೆಸಿ ಹಾಕಿಬಿಡ್ರಿ, ನಾವಿಲ್ಲಿಂದ ಗುಡಾರ ಕಿತ್ಕೊಂಡು ಹೊರಟೋಗ್ತೀವಿ, ನಮಗೂ ರಗಳೆ ಇರೋದಿಲ್ಲ, ನಿಮಗೂ ರಗಳೆ ಇರೋದಿಲ್ಲ ಎಂದು ಹುಸಿ ವಿನಯ ಮತ್ತು ಕಾನೂನು ಶ್ರದ್ಧೆ ನಟಿಸುತ್ತಾ ಅಲ್ಲಿದ್ದವರಿಗೆಲ್ಲ ಬೇಜಾರು ಬರಿಸುವಂತೆ ಹೇಳಿದ್ದನ್ನೇ ಪದೇ ಪದೇ ಹೇಳುತ್ತಾ ಕಾಲ ಕಳೆಯುತ್ತಿದ್ದ. ಸುತ್ತ ಕಾಡುಗತ್ತಲೆಯ ಗಾಢ ವಿಪಿನ. ದಾರಿಗಳು ಕಾಡಿನೊಳಗೆ ಮಾಡಿದ ಹಸುರು ಸುರಂಗಗಳಂತೆ ಕಾಣಿಸುತ್ತಿದ್ದವು. ಅಕ್ಕಪಕ್ಕದ ಗಿರಿಶ್ರೇಣಿಗಳ ನೆತ್ತಿಗೆ ಮೋಡ ಮುತ್ತಿ ಆಗೀಗ ಕತ್ತಲು ಕವಿಯುವಂತೆ ನೆರಳು ಬೀಳುತ್ತಿತ್ತು.
ಬಸ್ಸಿನೊಳಗಿದ್ದ ಹೆಂಗಸರು ಮಕ್ಕಳು ಆ ಕಾಡಿನ ಸ್ತಬ್ಧ ನೀರವತೆಗೆ ಹೆದರಿಕೊಂಡು ಮೂತ್ರ ವಿಸರ್ಜನೆಗೂ ಕೆಳಗಿಳಿಯಲಿಲ್ಲ. ಚೆಕ್ಪೋಸ್ಟ್ ಬಳಿ ವಾಗ್ವಾದದಲ್ಲಿ ದೇವಸ್ಥಾನದಲ್ಲಿ ತಲೆ ಬೋಳಿಸಿಕೊಂಡು ಬಂದ ಒಂದಿಬ್ಬರು ತಮಗೆ ಮುಂದೆ ಸಿಗಬೇಕಾದ ಕನೆಕ್ಷನ್ ಬಸ್ಸು ತಪ್ಪುತ್ತದೆಂದು, ಹಾಸನದಲ್ಲಿ ರೈಲಿಗೆ ಹೊತ್ತಾಗುತ್ತದೆಂದು ಅಂಗಲಾಚತೊಡಗಿದರು. ಫಾರೆಸ್ಟರ್ ಮತ್ತೆ ನಿಮ್ಮದೇ ಸರ್ಕಾರ ಇತ್ಯಾದಿ ಹಳೇ ರೆಕಾರ್ಡನ್ನೇ ಪುನರಾವರ್ತನೆ ಮಾಡುತ್ತಿರಬೇಕಾದರೆ ಯಾರೋ ಒಬ್ಬ ಲಾರಿ ಪಯಣಿಗ ಕಣ್ಣಿನವರೆಗೂ ಮಫ್ಲರ್ ಎಳೆದುಕೊಂಡಿದ್ದ ಮುಸುಡಿ ತೋರಿಸಿ, ಏ ತಿಕ್ಕದ ಮೇಲೆ ಒದ್ದು ಕೋವಿ ಕಿತ್ಕೊಂಡು ಓಡಿಸ್ರೋ ಇವನ್ನ, ಯಾವನೋ ಈ ತರ್ಲೆ ನನ್ನ ಮಗನ್ನ ಜುಗಾರಿ ಕ್ರಾಸಿಗೆ ಹಾಕಿದೋನು, ಕೇಳೋ ಕಡೆ ಕೇಳ್ಕೊಂಡು ಇಸ್ಕೊಳ್ಳೋದು ಬಿಟ್ಟು ಹಾದಿ ಬೀದಿಲಿ ಹೋಗೋರತ್ರ ಭಿಕ್ಷೆ ಬೇಡ್ತಿದ್ದಾನೆ, ಥುತ್ ಎಂದು ಕ್ಯಾಕರಿಸಿ ಕಫ ಉಗಿಯಲು ಗುಂಪಿನಲ್ಲಿ ಅತ್ತಿತ್ತ ಜಾಗ ಹುಡುಕಿದ. ರೈತರಿಗೆ ತಮ್ಮ ಪರವಾಗಿ ವಕಾಲತ್ತು ವಹಿಸಿ ಜಗಳಕ್ಕೆ ಬಂದ ಇವನ ಮಾತಿನ ಮರ್ಜಿ ನೋಡಿ ಆಶ್ಚರ್ಯದ ಜೊತೆಗೆ ತುಂಬ ಗಾಬರಿಯೂ ಆಯಿತು. ಸರ್ಕಾರಿ ಅಧಿಕಾರಿಯಾದ ಇವನನ್ನು ಇಷ್ಟೊಂದು ತುಚ್ಛವಾಗಿ ಬೈದರೆ ಫಾರೆಸ್ಟರ್ ರೇಗಿ ಖಂಡಿತ ಫೈರಿಂಗ್ ಮಾಡೇ ಬಿಡುತ್ತಾನೆಂದು ಹೆದರಿ ಹೋದರು. ಆದರೆ ಅಲ್ಲಿದ್ದವರೆಲ್ಲ ಚಕಿತರಾಗುವಂತೆ ಫಾರೆಸ್ಟರ್ ಬಾಲ ಮೆಲ್ಲಗೆ ಮುದುರಿಕೊಳ್ಳತೊಡಗಿತು. ಆಯ್ತಪ್ಪ ಆಯಿತು, ಗಾಡಿಗೆ ನಾವೇ ಹುಲ್ಲು ತುಂಬಿಕೊಡ್ತೀವಿ, ಸರಿನಾ? ಎಲ್ರಪ್ಪ ಒಂದ್ಸಾರಿ ಹೋಗಿ ಬರೋರಿಗೆ ದಾರಿ ಕೊಡ್ರಪ್ಪ. ಗೌಡ್ರೆ, ನೀವು ಆ ಗಾಡಿ ಆ ಕಡೆ ತಗೊಳ್ಳಿ, ಇನ್ಯಾಕ್ರಿ ಸಿಟ್ಟು, ಎಲ್ಲ ಸೆಟ್ಲಾಯ್ತಲ್ಲ, ಹೋಗೋರೆಲ್ಲ ಹೋಗಿ ಬಿಡ್ಲಿ, ದಾರಿ ಕೊಡ್ರಿ. ಮುಖ್ಯ ಸರ್ಕಾರದ ಕಾನೂನಿಗೆ ಪಬ್ಲಿಕ್ ಸಪೋರ್ಟ್ ಸಿಕ್ಕದೇ ಇದ್ದರೆ ನಾವೇನು ಮಾಡೋಕ್ಕಾಗುತ್ತೆ ಎಂದು ಮರ್ಯಾದೆ ಉಳಿಸಿಕೊಳ್ಳುವ ಸಲುವಾಗಿ ಸ್ವಗತ ಭಾಷಣ ಗೊಣಗುತ್ತಾ ಗಾರ್ಡ ಗುರಪ್ಪನಿಗೆ ಗಾಡಿಯಿಂದ ಕೆಳಗೆ ಹಾಕಿರುವ ಹುಲ್ಲನ್ನೆಲ್ಲ ಮತ್ತೆ ಗಾಡಿಗೆ ತುಂಬಿಕೊಡಲು ಹೇಳಿದ. ರೈತರು ಗಾಡಿ ಪಕ್ಕಕ್ಕೆ ತಗೊಂಡು ರಸ್ತೆ ತೆರವು ಮಾಡಿದರು. ಲಾರಿ ಬಸ್ಸುಗಳನ್ನೆಲ್ಲ ಸರಸರ ಸಾಗಿಸಿದವು. ಹುಲ್ಲು ತುಂಬಿಕೊಂಡ ರೈತರ ಗಾಡಿಗಳು ಕಿಂಕಿಣಿನಾದದೊಂದಿಗೆ ಮತ್ತೆ ಸಾಲುಗಟ್ಟಿ ಮುಂದೆ ಸಾಗಿದವು. ಜುಗಾರಿ ಕ್ರಾಸ್ ಖಾಲಿಯಾಯಿತು. ಈ ಮೂರ್ಖಾಸಿನ ಸೂಳೆ ಮಕ್ಕಳು ನಿಲ್ಲಿಸಿ ಇನ್ಮೇಲೆ ಒಂದಂಬಡಿ ಕೇಳಬಾರ್ದು ಸಾರ್ ಎಂದು ಗಾರ್ಡ್ ಗುರಪ್ಪ ಫಾರೆಸ್ಟರಿಗೆ ಹೇಳಿದ. ಇಕ್ಬಾಲ್ ಗುರಪ್ಪನ ಮಾತಿಗೆ ಉತ್ತರಿಸಲಿಲ್ಲ. ಆ ಮಫ್ಲರ್ ಮುಖ ಉಗಿದ ಕೂಡಲೇ ಅವನು ಹಠಾತ್ತಾಗಿ ಭೀತನಾದುದಕ್ಕೆ ಆ ಮುಖ ತಮಗೆ ಕಾಯಂ ಮಾಮೂಲಿ ಕೊಡುವ ದಣಿಗಳೊಬ್ಬರ ಕಡೆಯವನಂತೆ, ಯಾವುದೋ ಒಂದು ಜಾಲದ ಸದಸ್ಯನಂತೆ ಅನ್ನಿಸಿತು. ಯಾವ ಕ್ಷಣದಲ್ಲಿ ಪರಮಾತ್ಮ ಯಾವ ರೂಪದಲ್ಲಿ ಅವತರಿಸಿ ಬರುತ್ತಾನೋ ಎಂದು ಸದಾ ಗುಮಾನಿಯಲ್ಲಿ ನಿರೀಕ್ಷಿಸುವ ಭಕ್ತನಂತೆ ತಿಂಗಳು ತಿಂಗಳು ಬಂದು ಬೀಳುವ ಮಾಮೂಲಿ ಗಿಂಬಳ ಎಲ್ಲಿಂದ ಬರುತ್ತೆ, ಯಾರಿಂದ, ಯಾಕಾಗಿ ಎಂದೂ ಗೊತ್ತಿಲ್ಲದ ಇಕ್ಬಾಲ್ನಂಥ ಅನೇಕ ಸರ್ಕಾರಿ ಅಧಿಕಾರಿಗಳು ದುಡ್ಡು ನುಂಗಿದ ಸಂತೋಷದೊಡನೆ ಸದಾ ಸಂಶಯ, ಅನುಮಾನ, ಗೊಂದಲ ಮತ್ತು ಅದೃಶ್ಯ ಹಂಗಿನಲ್ಲಿ ಕಾಲ ದೂಡುತ್ತಿದ್ದರು. ಕಾರ್ಯಕಾರಣ ಸಂಬಂಧವಿಲ್ಲದ ಹಣ ಬಂದು ಜೇಬಿಗೆ ಬಿದ್ದೊಡನೆ ನಿರಂತರ ಭೀತಿಯ ನೆರಳಿಗೆ ಸಿಕ್ಕಿಕೊಳ್ಳುತ್ತಿದ್ದರು. ಇದಲ್ಲದೆ ಯಾರೋ ಎಲ್ಲೋ ಏತಕ್ಕೋ ತೆಗೆದುಕೊಂಡ ನಿರ್ಣಯದ ಫಲವಾಗಿ ಅನೇಕರು ಅನೇಕ ವೇಳೆ ಅಲ್ಲಿ ಹೆಣವಾಗುತ್ತಿದ್ದರು, ಇಲ್ಲವೇ ನಾಪತ್ತೆಯಾಗುತ್ತಿದ್ದರು. ಆದ್ದರಿಂದಲೇ ಇಕ್ಬಾಲ್ಗೆ ಆರನೆಯ ಇಂದ್ರಿಯವೊಂದು ಅತಿ ಜಾಗರೂಕತೆ ವಹಿಸುವಂತೆ ಎಚ್ಚರಿಕೆ ಕೊಟ್ಟಿದ್ದರಲ್ಲಿ ಆಶ್ಚರ್ಯವೇನಿರಲಿಲ್ಲ. ಅವತ್ತಿನಿಂದ ಇಕ್ಬಾಲ್ ಬೇರೆ ಸಿಸ್ಟಮ್ ಮಾಡಿದ. ರಸ್ತೆ ನಡುವಿನ ಅಡ್ಡಗಳಕ್ಕೆ ಹಿಂದುಗಡೆ ಕಲ್ಲು ಕಟ್ಟಿ ತೂಕ ಹೇರಿದ. ಕಲ್ಲಿಗೆ ದಾರ ಕಟ್ಟಿ ಆಫೀಸಿನ ಒಳಗಿಂದಲೇ ದಾರ ಎಳೆದರೆ ಸಾಕು, ಚೆಕ್ಪೋಸ್ಟಿನ ಅಡ್ಡಬಿದಿರು ಮೇಲೆದ್ದು ಬರುವ ವಾಹನಗಳಿಗೆ ದಾರಿ ಕೊಡುತ್ತಿತ್ತು. ವಾಹನಗಳ ನಿರ್ಗಮನದ ಅನಂತರ ಬಿದಿರುಗಳು ಕೆಳಗಿಳಿದು ಮತ್ತೆ ರಸ್ತೆ ಬಂದಾಗುತ್ತಿತ್ತು. ಇಕ್ಬಾಲ್ಗೆ ಹೋಗಿ ತಪಾಸಣೆ ಮಾಡುವ ಪ್ರಮೇಯವೇ ತಪ್ಪಿತು. ಹೆದರುಪುಕ್ಕಲನಾದ ಇಕ್ಬಾಲ್ ಅಡ್ಡ ಬಿದಿರು ಗಳಗಳನ್ನು ಕಿತ್ತೆಸೆದು ರಸ್ತೆ ಕಂಪ್ಲೀಟು ಖುಲ್ಲಾ ಮಾಡಲು ತಯಾರಿದ್ದ. ಆದರೆ ಒಮ್ಮೊಮ್ಮೆ ಸ್ಟ್ರಿಕ್ಟ್ ಆಫೀಸರುಗಳು ಬರುತ್ತಾರೆ. ರೂಲ್ಸ್ ಪ್ರಕಾರ ಯಾಕೆ ನೀನು ಇಲ್ಲಿ ಗೇಟ್ ಬಂದ್ ಮಾಡಿಲ್ಲ ಎಂದು ನೋಟಿಸ್ ಕೊಟ್ಟೇ ಬಿಡುತ್ತಾರೆ. ಆಮೇಲೆ ಡಿಪಾರ್ಟ್ಮೆಂಟಿನ ಯಾವ್ಯಾವ ನಾಯಿ ನರಿಗಳಿಗೆಲ್ಲ ಕೈಕಾಲು ಹಿಡಿಯಬೇಕು. ಜುಗಾರಿ ಕ್ರಾಸ್ನವರು ಎಂದರೆ ಸಾಕು, ಎಲ್ಲ ಹೆಣಕ್ಕೆ ಮುತ್ತುವ ರಣಹದ್ದುಗಳಾಗುತ್ತಾರೆ. ಅಲ್ಲ, ಇಂಥ ಜಂಗ್ಲಿಯಲ್ಲಿ ಒಂದು ಜೋಡುನಳಿಗೆ ತೋಟ ಕೋವಿ ಎರಡು ಎಲ್ ಜಿ ತೋಟ ಇಟ್ಟುಕೊಂಡು ಇವರ ಕಾಡು ಕಾಯೋದಕ್ಕೆ ಬುದ್ಧಿ ಇದ್ದ ಸೂಳೆಮಗ ಯಾವನಾದರೂ ಇಲ್ಲಿಗೆ ಬರ್ತಾನಾ? ಅದೂ ಲಂಚ ಕೊಟ್ಟು. ಮೂರು ಕಾಸಿನ ಸಂಬಳಕ್ಕೆ ಇವರ ಕಾನೂನಿಗೋಸ್ಕರ ಪ್ರಾಣ ಬಿಡಬೇಕಾ ಎಂದೆಲ್ಲ ಎಷ್ಟೋ ಸಾರಿ ಇಕ್ಬಾಲ್ ಯೋಚಿಸಿದ್ದ. ಸುರೇಶನೂ ಸುರೇಶನ ಹೆಂಡತಿ ಗೌರಿಯೂ ಒಂದು ದಿನ ಐವತ್ತು ಕೆ ಜಿ ಏಲಕ್ಕಿ ಮೂಟೆ ಹೊತ್ತುಕೊಂಡು ಚೆಕ್ಪೋಸ್ಟಿನ ಬಳಿಯ ಮರದಡಿ ನೆರಳಿನಲ್ಲಿ ಇಟ್ಟು ಬಸ್ಸಿಗೆ ಕಾಯುತ್ತ ಕುಳಿತಾಗ ಫಾರೆಸ್ಟರು ಒಮ್ಮೆ ಪರಿಚಯದ ನಗು ಬೀರಿ ಸುಮ್ಮನಾದುದಕ್ಕೆ ಇದೇ ಕಾರಣ. ಮೊದಲಾಗಿದ್ದರೆ ಆ ಮೂಟೆಯೊಳಗಿರುವುದೇನು, ಎಲ್ಲಿಂದ ತಂದೆ, ನೀನೇ ಬೆಳೆದಿದ್ದಾ, ಗ್ರಾಮ ಸೇವಕನ ಸರ್ಟಿಫಿಕೇಟು ಎಲ್ಲಿ ಇತ್ಯಾದಿ ತರಳೆ ತೆಗೆದು ಫಾರೆಸ್ಟರು ಕೊನೆ ಪಕ್ಷ ಎರಡು ಮುಷ್ಟಿ ಏಲಕ್ಕಿಯನ್ನಾದರೂ ಮನೆ ಖರ್ಚಿಗೆ ಕೀಳದೆ ಬಿಡುತ್ತಿರಲಿಲ್ಲ. ಏಲಕ್ಕಿ ರೇಟು ತಾರಾಮಾರಿ ಏರಿತ್ತು. ಸುರೇಶ ಇನ್ನೂ ಏಲಕ್ಕಿ ಮಾರದೆ ಇಟ್ಟುಕೊಂಡಿದ್ದಕ್ಕೆ ಸಂತೋಷ ಪಡುತ್ತಾ ದೇವಾಪುರದ ಯಾವ ಮಂಡಿಗೆ ಹರಾಜಿಗೆ ಒಯ್ಯಲಿ, ಎಷ್ಟಕ್ಕೆ ಹೋಗಬಹುದು ಎಂದು ಕನಸು ಕಾಣುತ್ತಾ ಬಸ್ ಕಾಯುತ್ತಾ ಕುಳಿತ.
ಸುರೇಶನ ಈವರೆಗಿನ ಎಲ್ಲ ಹುಚ್ಚಾಟಗಳನ್ನು ಸಹಿಸಿದ್ದ, ಅಕ್ಷರಶಃ ಸಹಧರ್ಮಿಣಿಯಾಗಿ ಸಂಗಾತಿಯಾಗಿದ್ದ ವಿಚಿತ್ರ ಹುಡುಗಿ ಗೌರಿ ಮಾತ್ರ ಏನನ್ನೂ ಯೋಚಿಸುತ್ತಿರಲಿಲ್ಲ. ವರ್ಷಕ್ಕೆ ಹತ್ತಾರು ಸಾರಿ ಪೇಟೆಗೆ ಹೋಗಲು ಸಿಕ್ಕುವ ಸದಾವಕಾಶದಿಂದಲೇ ಅವಳಿಗೆ ಸಾಕಷ್ಟು ಸಂತೋಷವಾಗಿತ್ತು. ಇಲ್ಲಿಗೆ ನನ್ನ ಇವತ್ತಿನ ಓದು ನಿಲ್ಲಿಸಿರ್ತೀನಿ. ಧನ್ಯವಾದಗಳು.